ಹಾಯ್ ಹಲೋ ಸ್ನೇಹಿತರೆ, welcome back to my channel. ಕುಂಭಮೇಳಕ್ಕೆ ಹೋಗಲು ಸಾಧ್ಯವಾಗದಿರೋರು ಮನೆಯಲ್ಲೇ ಈ ಕೆಲಸವನ್ನು ಮಾಡಿದ್ರೆ ನಿಮಗೆ ಅಮೃತ ಸ್ನಾನ ಮಾಡಿದ ಪುಣ್ಯ ಫಲ ಅನ್ನೋದು ದೊರೆಯುತ್ತೆ. ನಾವು ಪ್ರಯಾಗ್ರಾಜಕ್ಕೆ ಹೋಗಿ ಎಲ್ಲರೂ ಈಗ ಕುಂಭಮೇಳದಲ್ಲಿ ಪಾಲ್ಗೊಂಡು ನಾವು ಸ್ನಾನ ಮಾಡೋಕ್ಕಾಗ್ತಾ ಇಲ್ಲ. ಹಾಗಾಗಿ ಮನೆಯಲ್ಲೇ ನೀವು ಸ್ನಾನದ ನೀರಿಗೆ ಯಾವ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಿಬಿಟ್ರೆ ನಮಗೆ ಆ ಅಮೃತದ ಸ್ನಾನದ ಪುಣ್ಯ ಫಲ ಅನ್ನೋದು ದೊರೆಯುತ್ತೆ ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಅದ್ರ ಜೊತೆ ನಾಳೆ ಅಮಾವಾಸ್ಯೆ ಇರೋದ್ರಿಂದ ಮನೆ ಒರೆಸುವ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಬೇಕು, ಇಲ್ಲಿ ನಾನು ಐದು ವಸ್ತುಗಳನ್ನು ತಿಳಿಸ್ಕೊಟ್ಟಿದ್ದೀನಿ. ಅದರಲ್ಲಿ ನೀವು ಅಟ್ಲೀಸ್ಟ್ ಒಂದು ಅಥವಾ ಎರಡು ವಸ್ತುಗಳನ್ನಾದರೂ ನೀವು ಮನೆ ಒರೆಸೋ ನೀರಿಗೆ ಮಿಕ್ಸ್ ಮಾಡಿ ನೀವು ಮನೆಯನ್ನು ಒರೆಸ್ಬೇಕಾಗತ್ತೆ. ಮೊದಲಿಗೆ ನಾನು ಸ್ನಾನ ಮಾಡೋ ನೀರಿಗೆ ಯಾವ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದರಲ್ಲಿ ಮೊದಲನೇದಾಗಿ ಗಂಗಾಜಲ. ಈ ಗಂಗಾಜಲ ನೋಡಿ, ನಾನು ಈ ಗಂಗಾಜಲ ಬಾಟಲನ್ನು ಪೋಸ್ಟ್ ಆಫೀಸಲ್ಲಿ ತೊಗೊಂಬಂದಿರೋದು. ಇದ್ರ ಬೆಲೆ ಮೂವತ್ತು ರೂಪಾಯಿ, ತರ್ಟಿ ರುಪೀಸ್ ಅಲ್ಲೇ ಹಾಕಿದ್ದಾರೆ ನೋಡಿ. ಈಗ ಇದು ಎಲ್ಲ ಕಡೆಯೂ ಸೇಲ್ ಮಾಡ್ತಾ ಇದ್ದಾರೆ. ನೀವು ಬ್ಯಾಂಗಲ್ ಸ್ಟೋರಲ್ಲಿ ಅಥವಾ ಅರ್ಶಿನ ಕುಂಕುಮದ ಅಂಗಡೀಲಿ ಅಥವಾ ಈ ಥರ ನೀವು ಪೋಸ್ಟ್ ಆಫೀಸಲ್ಲೂ ಕೂಡ ಸೇಲ್ ಮಾಡ್ತಾ ಇರ್ತಾರೆ. ಹಾಗಾಗಿ ಇಲ್ಲಿ ಹೋಗಿ ನೀವು ಒಂದು ಬಾಟಲ್ ತೊಗೊಂಬಂದರೆ ಸ್ವಲ್ಪ ಸ್ವಲ್ಪ ಒಂದೊಂದು ಒಂದು ಟೀ ಸ್ಪೂನ್ ಆಗೋಷ್ಟು ನೀವು ಸ್ನಾನ ಮಾಡೋ ನೀರಿಗೆ ಮಿಕ್ಸ್ ಮಾಡಿಕೊಂಡು ಸ್ನಾನ ಮಾಡಬೇಕಾಗತ್ತೆ. ಹಾಗಾಗಿ ನಾನು ಇದನ್ನು ಒಂದು ಬಾಟಲ್ ಆಗೋಷ್ಟು ಗಂಗಾಜಲವನ್ನು ತೊಗೊಂಬಂದಿದ್ದೀನಿ. ಇನ್ನು ಇದ್ರ ಜೊತೆ ಎರಡನೇ ವಸ್ತು ಯಾವುದು ಅನ್ನೋದಾದರೆ ಪಚ್ಚ ಕರ್ಪೂರ. ನೋಡಿ, ಪಚ್ಚ ಕರ್ಪೂರ ಈ ರೀತಿಯಾಗಿರುತ್ತೆ. ಒಂದು ಡಬ್ಬಿ ಆಗೋಷ್ಟು ನೀವು ಪಚ್ಚ ಕರ್ಪೂರ ತೊಗೊಂಬಂದರೆ ತುಂಬ ದಿನ ಬರುತ್ತೆ. ಅದು ತುಂಬಾ ಬಂದಿರುತ್ತೆ, ಅದು ತುಂಬ ಜಾಸ್ತಿನೇ ಇರುತ್ತೆ. ನೋಡಿ, ತೋರಿಸ್ತಾ ಇದ್ದೀನಲ್ಲ, ಈ ರೀತಿಯಾಗಿ ಇರುತ್ತೆ. ಇದು ತುಂಬಾ ಸ್ಮೆಲ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ನಾವು ಹಣ ಇಡುವ ಪೆಟ್ಟಿಗೆಯಲ್ಲಿ ಇದನ್ನು ಸ್ವಲ್ಪ ಪಚ್ಚ ಕರ್ಪೂರವನ್ನು ಇಡೋದಾಗಲಿ, ಹಾಗೆಯೇ ದೀಪಕ್ಕೆ ಸ್ವಲ್ಪ ಪಚ್ಚ ಕರ್ಪೂರವನ್ನು ಹಾಕೋದು, ಸ್ನಾನದ ನೀರಿಗೆ ಪಚ್ಚ ಕರ್ಪೂರವನ್ನು ಹಾಕ್ಕೊಳ್ಳೋದು ತುಂಬಾ ಒಳ್ಳೆಯದು. ಅದ್ರ ಜೊತೆ ನಾನು ಈಗ ಅರಿಶಿಣವನ್ನು ತೋರಿಸ್ತಾ ಇದ್ದೀನಿ. ಇದು ತುಂಬಾ ಮಂಗಳಕರವಾದ ವಸ್ತು. ಹಾಗಾಗಿ ಅರಿಶಿಣವನ್ನು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಇನ್ನು ಇದ್ರ ಜೊತೆ ಇನ್ಯಾವ ವಸ್ತು ಮಿಕ್ಸ್ ಮಾಡ್ಕೊಬೇಕು ಅನ್ನೋದಾದರೆ ಶ್ರೀಗಂಧವನ್ನು ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಶ್ರೀಗಂಧವನ್ನು ಮಿಕ್ಸ್ ಮಾಡಿಕೊಂಡು ನೀವು ಸ್ನಾನವನ್ನು ಮಾಡಬೇಕಾಗತ್ತೆ. ಗಂಗಾಜಲ, ಪಚ್ಚಕರ್ಪೂರ, ಅರಿಶಿನ, ಶ್ರೀಗಂಧ, ಇವು ನಾಲ್ಕು ವಸ್ತುಗಳು. ಇದರಲ್ಲಿ ಯಾವುದೇ ಮಿಸ್ ಆದರೂ ಪರವಾಗಿಲ್ಲ, ಆದರೆ ಗಂಗಾಜಲ ಅಂತೂ ಹಾಕ್ಕೊಂಡ್ಲೇಬೇಕಾಗತ್ತೆ. ನೀವು ಯಾವೇ ವಸ್ತು ಹಾಕಲಿಲ್ಲ ಅಂದರೂ ನೀವು ಗಂಗಾಜಲವನ್ನು ಮಾತ್ರ ಹಾಕ್ಕೊಂಡು ಈ ದಿನ ಪವಿತ್ರ ಸ್ನಾನ, ಅಮೃತ ಸ್ನಾನ ಅಂತಾರೆ. ಹಾಗಾಗಿ ಗಂಗಾಜಲವನ್ನು ಉಪಯೋಗಿಸ್ಕೊಂಡು ಇವತ್ತು ಅಕಸ್ಮಾತ್ ಸಿಗಲಿಲ್ಲ ಅಂದರೆ ನೀವು ಬೇರೆ ಎಲ್ಲಾದರೂ ಬ್ಯಾಂಗಲ್ ಸ್ಟೋರಲ್ಲಿ, ಅರ್ಶಿನ ಕುಂಕುಮದ ಅಂಗಡಿಗಳಲ್ಲಿ ಹುಡುಕಿದ್ರೆ ಸಿಗುತ್ತೆ ಇವತ್ತು. ಹಾಗಾಗಿ ತೊ ನೀವು ತೊಗೊಂಬಂದು ನಾಳೆ ನೀವು ಸ್ನಾನ ಮಾಡೋ ನೀರಿಗೆ ಮಿಕ್ಸ್ ಮಾಡಿಕೊಂಡು ಸ್ನಾನವನ್ನು ಮಾಡಬೇಕಾಗತ್ತೆ.
ಇನ್ನು ಸ್ನಾನ ಮಾಡಬೇಕಂದ್ರೆ ನಾವು ಯಾವ ಮಂತ್ರವನ್ನು ಹೇಳ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಜಸ್ಟು ನಾಳೆ ಅಮಾವಾಸ್ಯೆ ಇರೋದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲೇ ಎದ್ದು ಎಲ್ಲರೂ ತಲೆಗೆ ಸ್ನಾನವನ್ನು ಮಾಡಬೇಕಾಗತ್ತೆ. ಸ್ನಾನ ಮಾಡಬೇಕಂದ್ರೆ ಈ ಮಂತ್ರ ಹೇಳಿ: ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಈ ಮಂತ್ರವನ್ನು ಹೇಳ್ಬೇಕಾಗತ್ತೆ. ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತ ಈ ಮಂತ್ರವನ್ನು ಹೇಳ್ತಾ ನೀವು ತಲೆ ಸ್ನಾನವನ್ನು ಮಾಡಬೇಕಾಗತ್ತೆ. ಏಳು ನದಿಗಳಲ್ಲಿ ಸ್ನಾನ ಮಾಡಿದ ಪುಣ್ಯ ಫಲ ದೊರೆಯುತ್ತೆ. ಹಾಗಾಗಿ ಈ ಮಂತ್ರವನ್ನು ಹೇಳ್ಕೊಂಡು ಸ್ನಾನ ಮಾಡಬೇಕಾಗತ್ತೆ. ನಾಳೆ ಮನೆ ಒರೆಸೋ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿಕೊಂಡು ನಾವು ಮನೆ ಒರೆಸ್ಬೇಕು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಯಾಕೆಂದರೆ ನಮ್ಮ ಮನೇಲಿರುವಂಥ ನೆಗೆಟಿವ್ ಎನರ್ಜಿ ಆಗ್ಬೋದು, ಅಥವಾ ಮಾಟ ಮಂತ್ರದ ತೊಂದರೆ ಇರ್ಬೋದು, ಅಥವಾ ಯಾವುದೋ ಒಂದು ದುಷ್ಟಶಕ್ತಿಗಳ ಕಾಟ ಇದ್ರೂ ಈ ವಸ್ತುಗಳನ್ನು ನಾವು ಮಿಕ್ಸ್ ಮಾಡಿ ಮನೆ ಒರೆಸೋದ್ರಿಂದ ಈ ಕಾಟದಿಂದ ಮುಕ್ತಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಾನಿಲ್ಲಿ ಐದು ವಸ್ತುಗಳನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಈ ಐದು ವಸ್ತುಗಳು ಹಾಕಬೇಕು ಅಂತ ಏನಿಲ್ಲ, ನಿಮ್ಮ ಮನೆಯಲ್ಲಿ ಅಟ್ಲೀಸ್ಟ್ ಎರಡು ಅಥವಾ ಮೂರು ವಸ್ತುಗಳು ಹಾಕಿ ನಾವು ಬಕೆಟ್ಗೆ ಹಾಕಿ ಆ ನೀರಿನಿಂದ ಮನೆಯನ್ನು ಒರೆಸ್ಬೇಕಾಗತ್ತೆ. ಹಾಗಾದರೆ ಆ ವಸ್ತುಗಳು ಯಾವುವು ಅಂತಲೂ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲನೇ ವಸ್ತು ಯಾವುದು ಅನ್ನೋದಾದರೆ ಗೋಮೂತ್ರ. ಈಗ ಈ ಗೋಮೂತ್ರ ಅಂತೂ ಎಲ್ಲ ಕಡೆ ಸಿಗ್ತಾ ಇದೆ. ಅಂದರೆ ಅರ್ಶಿನ ಕುಂಕುಮದ ಅಂಗಡಿಗಳಲ್ಲೂ ಸಿಗ್ತಾ ಇದೆ, ಹಾಗೆಯೇ ಕೆಲವಾರು ದಿನಸಿ ಅಂಗಡಿಗಳಲ್ಲೂ ಕೂಡ ಸಿಗ್ತಾ ಇದೆ ಸ್ನೇಹಿತರೆ. ಇಲ್ಲ ಆನ್ಲೈನಲ್ಲಿ ಕೂಡ ಸಿಗ್ತಾ ಇದೆ ಈಗ. ಹಾಗಾಗಿ ನೀವು ನಾಳೆ ಅಮಾವಾಸ್ಯೆಯ ದಿನ ಆಗ್ಬೋದು ಅಥವಾ ಹುಣ್ಣಿಮೆ ದಿನ, ಮಂಗಳವಾರ ಶುಕ್ರವಾರದ ದಿನಗಳಲ್ಲೂ ಕೂಡ ನಾವು ಸ್ವಲ್ಪ ಗೋಮೂತ್ರವನ್ನು ಹಾಕಿ ಮನೆ ಒರೆಸೋದ್ರಿಂದ ನಮ್ಮ ಮನೆಯಲ್ಲಿ ಎಂತಹ ಕೆಟ್ಟ ಶಕ್ತಿಗಳಿದ್ರೂ ಕೂಡ ಹೊರಗಡೆ ಹೋಗುತ್ತೆ. ಇನ್ನು ಎರಡನೇ ವಸ್ತು ಯಾವುದು ಅನ್ನೋದಾದರೆ ಇದನ್ನು ಸ್ಫಟಿಕ ಅಂತಲೂ ಅಂತಾರೆ, ಪಟಿಕ ಅಂತ ಕೂಡ ಅಂತಾರೆ. ಇದು ಅರ್ಶಿನ ಕುಂಕುಮದ ಅಂಗಡಿಗಳಲ್ಲಿ ಸಿಗುತ್ತೆ, ಇದನ್ನು ಮತ್ತು ಆನ್ಲೈನಲ್ಲಿ ಕೂಡ ಸಿಗುತ್ತೆ ಸ್ನೇಹಿತರೆ. ಇದು ಇದನ್ನು ಸ್ವಲ್ಪ ತೊಗೊಂಬಂದು ಪುಡಿ ಮಾಡಿಟ್ಕೊಂಡು ನೀವು ಇದನ್ನು ಮನೆಯಲ್ಲಿ ನೀವು ಮನೆ ಒರೆಸೋ ನೀರಿಗೆ ಇದನ್ನು ಹಾಕಿ ಮನೆಯನ್ನು ಒರೆಸ್ಬೇಕಾಗತ್ತೆ. ಇನ್ನು ಅದ್ರ ಜೊತೆ ಮೂರನೇ ವಸ್ತು ಯಾವುದು ಅನ್ನೋದಾದರೆ ಚಿಟಿಕೆ ಅರಿಶಿಣವನ್ನು ಹಾಕಿ ನೀವು ಮನೆಯನ್ನು ಒರೆಸ್ಬೇಕಾಗತ್ತೆ. ಇನ್ನು ನಾಲ್ಕನೇ ವಸ್ತು ಯಾವುದು ಅನ್ನೋದಾದರೆ ಇದು ಪಚ್ಚಕರ್ಪೂರ. ಪಚ್ಚಕರ್ಪೂರ ಅಂತೂ ನೋಡಿ ಎಲ್ಲದಕ್ಕೂ ಉಪಯೋಗ ಇದೆ. ಹಾಗಾಗಿ ಒಂದು ಬಾಟಲ್ ಆಗಷ್ಟು ನೀವು ಪಚ್ಚಕರ್ಪೂರವನ್ನು ತೊಗೊಂಬಂದು ಇಟ್ಕೊಂಡ್ರೆ ಈ ರೀತಿ ಯಾವುದೇ ಒಂದು ಕೆಲಸ ಮಾಡಬೇಕಂದ್ರೂ ಪಚ್ಚಕರ್ಪೂರ ತುಂಬಾ ಒಳ್ಳೆಯದು. ಅದರಲ್ಲೂ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದದ್ದು. ಹಾಗಾಗಿ ಪಚ್ಚಕರ್ಪೂರವನ್ನು ಸ್ವಲ್ಪ ಪುಡಿ ಮಾಡಿದ್ರೆ ಸುಮ್ಮನೆ ಬೆರಳಲ್ಲಿ ಹೀಗಂದ್ರೇ ಪುಡಿ ಆಗುತ್ತೆ ಪಚ್ಚಕರ್ಪೂರ. ಹಾಗಾಗಿ ಪಚ್ಚಕರ್ಪೂರವನ್ನು ಹಾಕಬೇಕಾಗತ್ತೆ. ಅದ್ರ ಜೊತೆ ಕಲ್ಲುಪ್ಪನ್ನು ಹಾಕಬೇಕು. ಯಾವುದೇ ಕಾರಣಕ್ಕೂ ನೀವು ಪುಡಿ ಉಪ್ಪನ್ನು ಹಾಕಕ್ಕೆ ಹೋಗಬೇಡಿ. ಹಾಗಾಗಿ ಕಲ್ಲುಪ್ಪನ್ನೇ ನಾವು ಉಪಯೋಗಿಸ್ಬೇಕಾಗತ್ತೆ. ಈ ಐದು ವಸ್ತುಗಳಲ್ಲಿ ಯಾವ ಎರಡು ವಸ್ತು ಅಥವಾ ಮೂರು ವಸ್ತುಗಳು ಹಾಕಿ ನಾವು ಮನೆಯನ್ನು ಒರೆಸಲೇಬೇಕಾಗತ್ತೆ ಸ್ನೇಹಿತರೆ. ಪ್ರತಿದಿನ ನೀವು ಮನೆ ಒರೆಸೋ ನೀರಿಗೆ ಸ್ವಲ್ಪ ಉಪ್ಪನ್ನು ಹಾಕಿ, ಅಟ್ಲೀಸ್ಟ್ ಉಪ್ಪು ಅರಿಶಿನ ಅಂತೂ ಎಲ್ಲರ ಮನೆಯಲ್ಲೂ ಇದ್ದೇ ಇರುತ್ತೆ.
ಹಾಗಾಗಿ ಎಲ್ಲರ ಅಡುಗೆ ಮನೆಯಲ್ಲೂ ಇದ್ದೇ ಇರುತ್ತೆ. ಹಾಗಾಗಿ ಈ ಎರಡು ವಸ್ತುಗಳನ್ನಾದರೂ ಹಾಕಿ ನೀವು ಪ್ರತಿದಿನ ಮನೆ ಒರೆಸ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಸಣ್ಣ ಪುಟ್ಟ ಜಗಳಗಳು ಆಗ್ತಾಯಿದ್ರು ನಿಲ್ಲುತ್ತೆ. ಗಂಡ ಹೆಂಡತಿ ಮಧ್ಯೆ ತುಂಬಾ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಅನ್ನೋರು ಕೂಡ ನಿಮಗೆ ನೋಡಿ ಆಮೇಲೆ ನಿಮ್ಮ ಎಷ್ಟು ಪರಿವರ್ತನೆ ಆಗುತ್ತೆ. ಇನ್ನು ಮನೆಯಲ್ಲಿ ಹಣಕಾಸಿನ ಸಮಸ್ಯೆ ಇದ್ದರೆ ಬಗೆಹರಿಯುತ್ತೆ. ಹಣ ಎಷ್ಟೇ ಸಂಪಾದನೆ ಮಾಡಿದ್ರೂ ಕೈಯಲ್ಲಿ ನಿಲ್ತಾ ಇಲ್ಲ, ಮನೆಯಲ್ಲಿ ಒಂದು ರೂಪಾಯಿ ಉಳ್ಸೋಕ್ಕಾಗ್ತಾ ಇಲ್ಲ ಅನ್ನೋರು ಪ್ರತಿದಿನ ನೀವು ಅಟ್ಲೀಸ್ಟ್ ಉಪ್ಪು ಮತ್ತು ಅರಿಶಿಣವನ್ನು ಹಾಕಿ ಮನೆ ಒರೆಸ್ತಾ ಬನ್ನಿ. ನಿಮ್ಮ ಮನೆಯಲ್ಲಿ ಎಷ್ಟು ಬದಲಾವಣೆ ಆಗುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ನೋಡಿದ್ರಲ್ಲ ಸ್ನೇಹಿತರೆ, ನಾಳೆ ಅಮಾವಾಸ್ಯೆಯ ದಿನ ಸ್ನಾನದ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಸ್ನಾನ ಮಾಡಬೇಕು, ಹಾಗೆಯೇ ಮನೆ ಒರೆಸೋ ನೀರಿಗೆ ಯಾವ ವಸ್ತುಗಳನ್ನು ಮಿಕ್ಸ್ ಮಾಡಿ ಮನೆ ಒರೆಸ್ಬೇಕು ಅಂತಲೂ ತಿಳಿಸ್ಕೊಟ್ಟಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವೀಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. ಆದಷ್ಟು ನಿಮಗೆ ಇನ್ನೂ ಒಳ್ಳೊಳ್ಳೆ ವೀಡಿಯೋಗಳನ್ನು ತಿಳಿಸ್ಕೊಡ್ತೀನಿ ಅಂತ ಹೇಳ್ತಾ, ಆದಷ್ಟು ನನ್ನ ವೀಡಿಯೋಗಳನ್ನು ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, thank you.